ಮಾನ್ಯಾಳ ಒಬ್ಬಳೆ ಕೊಲೆಯಾಗಿಲ್ಲ, ಅದು ಮಾನ್ಯಾಳು ಏಳು ತಿಂಗಳ ಗರ್ಭಿಣಿ. ಆ ಗರ್ಭದಲ್ಲಿರ್ತಕ್ಕಂಥ ಶಿಶುವನ್ನು ಸಹ ಅವ್ರು ಕೊಂದಿದ್ದಾರೆ. ಇದು ಡಬಲ್ ಮರ್ಡರ್ ಅಂತ ತಿಳ್ಕೊಬೇಕು ನಾವು.
ಆ ಮಾನ್ಯ ಮುಖ್ಯಮಂತ್ರಿಯವರು ನಮ್ಮ ಮನವಿಗೆ ಸ್ಪಂದನೆಯನ್ನ ಮಾಡ್ತಾರೆ ಅನ್ನುವಂಥ ಒಂದು ಆಶಾಭಾವನೆ ಇದೆ. ಯಾಕಂದ್ರೆ ಅವರೊಬ್ಬ ವೈಚಾರಿಕ ಮತ್ತು ಸಾಮಾಜಿಕವಾಗಿರ್ತಕ್ಕಂಥ ನೆಲೆಯನ್ನ ಹೊಂದಿರತಕ್ಕಂಥ ಮುಖ್ಯಮಂತ್ರಿಗಳು ಅನ್ನುವಂಥದ್ದು ಸಾಬೀತಾಗಿದೆ.
ನಾವು ಬಸವಣ್ಣನ ಅನುಯಾಯಿಗಳಂತ ಹೇಳ್ತಕ್ಕಂಥ ಮಠಗಳು ಇವತ್ತು ಆ ಮಠಗಳ ಒಂದು ಪೀಠಾಧಿಪತಿಗಳು ಕರ್ನಾಟಕದಲ್ಲಿ ಏನು ಮಾಡ್ಲಕತ್ತಾರ ಅಂತಕ್ಕಂಥದ್ದನ್ನು ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ.
ಎಲ್ಲೋ ಒಂದು ನಡೆದಿರೋದು ಅದು ಇನ್ನೊಂದು ಮರ್ಯಾದೆಗೇಡು ಹತ್ಯೆಯನ್ನು ಇನ್ಫ್ಲುಯೆನ್ಸ್ ಮಾಡ್ತಿದೆ, ಅಂದರೆ ಪ್ರಭಾವಿಸ್ತಾ ಇದೆ.
ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕ ನಡೆದಿರ್ತಕ್ಕಂಥ ಮರ್ಯಾದೆ ಹತ್ಯೆ ಮಾನ್ಯಾಳ ಮಾನ್ಯಾಳ ಒಬ್ಬಳೆ ಕೊಲೆಯಾಗಿಲ್ಲ, ಅದು ಮಾನ್ಯಾಳು ಏಳು ತಿಂಗಳ ಗರ್ಭಿಣಿ. ಆ ಗರ್ಭದಲ್ಲಿರ್ತಕ್ಕಂಥ ಶಿಶುವನ್ನು ಸಹ ಅವ್ರು ಕೊಂದಿದ್ದಾರೆ. ಇದು ಡಬಲ್ ಮರ್ಡರ್ ಅಂತ ತಿಳ್ಕೊಬೇಕು ನಾವು. ಯಾಕಂತಂದ್ರೆ ಅವ್ರ ಮರ್ಯಾದೆಗಂಜಿ ಮಗಳನ್ನಷ್ಟೇ ಕೊಲ್ಲಿಲ್ಲ, ಮರ್ಯಾದೆ ಹೋಗ್ತದಂತ ತಿಳ್ಕೊಂಡು ಬೆಳೀತಕ್ಕಂಥ ತನ್ನ ಕರುಳಿನ ಕುಡಿಯನ್ನು ಸಹಿತ ಕಿತ್ತು ಒಗೆದಿದ್ದಾರೆ. ಅಷ್ಟೊಂದು ಬರ್ಬರವಾಗಿರ್ತಕ್ಕಂಥ ಹತ್ಯೆಯನ್ನು ಒಯ್ದಿದ್ದಾರಲ್ಲ, ಈ ಒಂದು ಈ ಹತ್ಯೆಗೆ ಏನಂತ ನಾವು ವರ್ಣಿಸ್ಬೇಕೋ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈ ಹತ್ಯೆಗಳು ಈಗಿಂದಷ್ಟೇ ಅಲ್ಲ, ಇತ್ತೀಚೆಗೆ ನಡೆದಂಥ ಮೇಳ್ಕುಂದಿಯಲ್ಲಿ ಆಗಿರ್ತಕ್ಕಂಥ ಒಂದು ಮರ್ಯಾದೆ ಹತ್ಯೆ ಆಗಿರ್ಬೋದು, ಕಲಬುರಗಿ ನಗರದಲ್ಲಿ ಸಹಿತ ಸಾಕಷ್ಟು ಮರ್ಯಾದೆ ಹತ್ಯೆಗಳು ನಡೀತಾ ಇವೆ, ಅದರ ಬಳಕೆಗೆ ಬರ್ತಾ ಇಲ್ಲ. ಬಹಳಷ್ಟು ಕಡೆ ಮರ್ಯಾದೆ ಹತ್ಯೆಗಳು ನಡೀತವೆ. ಜಾತಿನೇ ಇಲ್ಲ, ಜಾತಿನೇ ಇಲ್ಲ ಅಂತಂದಾಗ ಜಾತಿ ಪ್ರಶ್ನೆ ಎಲ್ಲಿಂದ ಬಂತು, ಇವ್ರ ಜಾತಿ ಎಲ್ಲಿಂದ ಹೋಗ್ತದ? ಹಾಗಾಗಿ ಇಲ್ಲಿ ಕಳ್ಳು ಮತ್ತು ಜಾತಿ ಮತ್ತೆ ಸಂಬಂಧಗಳ ಬೆಲೆ ಇಲ್ಲದನೇ ಸಹಿತ ತನ್ನ ಕರುಳಿನ ತನ್ನ ತನ್ನ ರಕ್ತ ಹಚ್ಚಿಕೊಂಡು ಹುಟ್ಟಿರ್ತಕ್ಕಂಥ ಮಗಳನ್ನೇ ಕೊಂದು ಹಾಕಿರ್ತಕ್ಕಂಥ ಏನು ಏನು ಅವ್ರ ತಂದೆ ಅದನ್ನಲ್ಲ, ತಂದೆ ಅಷ್ಟೇ ಅಲ್ಲ, ಅವ್ರ ಜೊತೆಗಿರ್ತಕ್ಕಂಥ ಹದಿನಾಲ್ಕು ಜನರನ್ನ ಬಂಧಿಸಬೇಕು, ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು. ಅಷ್ಟೇ ಅಲ್ಲ, ಯಾವ ರೀತಿ ಮಗಳನ್ನು ಕೊಚ್ಚಿ ಕೊಚ್ಚಿ ಕೊಲ್ಲಿದಾನ ಅದೇ ರೀತಿ ಶಿಕ್ಷೆ ಸಹಿತ ಆ ತಂದೆಗೆ ಮತ್ತು ಸಂಘಟಕರಿಗೆ ಆಗಬೇಕು ಅಂತಕ್ಕಂಥದ್ದೇ ನನ್ನ ಅನಿಸಿಕೆ. ಹಾಗೆ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೋತೀವಿ, ಈ ರೀತಿ ಮರ್ಯಾದೆ ಹತ್ಯೆಗಳು ನಡೀತಾ ಇದಾವಲ್ಲ, ಮರ್ಯಾದೆ ಹತ್ಯೆ ನಿಷೇಧ ಕಾಯ್ದೆಯನ್ನು ಸರ್ಕಾರ ತರಬೇಕು. ಆ ಕಾಯ್ದೆ ಮುಖಾಂತರ ನಾವು ಮುಂದೆ ಅದನ್ನ Protest ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಆಗ್ತದ ಅಂತಕ್ಕಂಥ ಮಾತನ್ನ ಹೇಳ್ತಾ ಪದ್ಮಿನಿ ಕಿರಣಗಿ, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಜಿಲ್ಲಾ ಅಧ್ಯಕ್ಷರು.
ಭಾರತದಲ್ಲಿ ಮತ್ತು ಕರ್ನಾಟಕದಾದ್ಯಂತ ಇವತ್ತು ಆ ಜಾತೀಯತೆ ಹೆಚ್ಚಾಗಿದೆ. ಮೇಲಾಗಿ ಎಂತಹ ವಿಕೃತ ಮನಸ್ಸುಗಳು, ಮನುವಾದಿಗಳು ಇವತ್ತು ನಮ್ಮಲ್ಲಿ ಸೃಷ್ಟಿಯಾಗಿದ್ದಾರೆ ಅಂತ ಹೇಳಿದ್ರೆ, ಆ ಹುಬ್ಬಳ್ಳಿಯಲ್ಲಿ ಏನು ಘಟನೆ ನಡೆದಿದೆ ಅದು ಬಹಳ ಪೈಶಾಚಿಕವಾಗಿರ್ತಕ್ಕಂಥ ಕೃತ್ಯ, ಮಾನವ ಸಹಿಸ್ಕೊಳ್ಳಿಕ್ಕೆ ಆಗದೇ ಇರ್ತಕ್ಕಂಥ ಒಂದು ಕೃತ್ಯ. ಹೀಗಾಗಿ ಇದು ಇಡೀ ಕರ್ನಾಟಕ ಮತ್ತು ಭಾರತದಲ್ಲಿರ್ತಕ್ಕಂಥ ನಾವೆಲ್ಲ ಮನುಷ್ಯರಂತ ನಾವೇನು ಅನ್ಸ್ಕೊಂಡಿದ್ದೇವು, ಅವೆಲ್ಲ ಮನುಷ್ಯರು ಕೂಡ ಇವತ್ತು ತಲೆಯನ್ನು ತಗ್ಗಿಸಬೇಕಾಗಿದೆ. ಇಂಥದ್ದೊಂದು ಘಟನೆ ನಮ್ಮ ದೇಶದಲ್ಲಿ, ನಮ್ಮ ನೆಲದಲ್ಲಿ ನಡೆದು ಹೋಗಿದೆಯಲ್ಲ ಅಂತ ಹೇಳಿ ತಾವೆಲ್ಲ ಏನು ಅಂತಂದ್ರೆ ಇವತ್ತು ತಲೆ ತಗ್ಗಿಸಬೇಕಾಗಿದೆ. ಇವತ್ತು ಮಾನ್ಯಳಿಗೆ ಅನ್ಯಾಯ ಆಗಿದೆ, ಆದರೆ ಇಂಥ ಸಾವಿರಾರು ಘಟನೆಗಳು ಆ ಕರ್ನಾಟಕದಲ್ಲಿ, ಭಾರತದ ತುಂಬೆಲ್ಲ ನಡೀತಾ ಇದ್ದಾವೆ. ಕೆಲವು ಸಂಗತಿಗಳು ಮುಖ್ಯವಾಹಿನಿಗೆ ಬರ್ತಾ ಇದ್ದಾವೆ, ಕೆಲವು ಸಂಗತಿಗಳು ಮುಖ್ಯವಾಹಿನಿಗೆ ಬರ್ತಾ ಇಲ್ಲ. ಅದಕ್ಕಾಗಿ ನಾವು ಇವತ್ತೇನು ಕರ್ನಾಟಕದಲ್ಲಿ ಸಾಹಿತಿಗಳಂತ ಅನ್ಸ್ಕೊಂಡಿದ್ದೀವಿ, ಪ್ರಗತಿಪರರಂತ ಅನ್ಸ್ಕೊಂಡಿದ್ದೀವಿ, ವಿದ್ವಾಂಸರು ಅಂತ ಅನ್ಸ್ಕೊಂಡಿದ್ದೀವಿ, ಸಾಹಿತಿಗಳಂತ ಏನು ಅನ್ಸ್ಕೊಂಡಿದ್ದೀವಿ, ನಾವೆಲ್ಲ ಕೂಡ ಬೀದಿಗೆಳೆದು ಇವತ್ತು ಆ ಮಾನ್ಯಳೆಯನ್ನ ಕೊಲೆ ಮಾಡಿರ್ತಕ್ಕಂಥ ಹದಿನಾಲ್ಕು ಜನರಿಗೂ ಶಿಕ್ಷೆ ಆಗುವವರೆಗೂ ನಾವು ನಿರಂತರವಾಗಿ ಹೋರಾಟವನ್ನ ಮಾಡಬೇಕು. ಆ ಮೂಲಕ ಅವಳಿಗೆ ನ್ಯಾಯವನ್ನ ನಾವು ದೊರಕಿಸಿಕೊಡ್ಬೇಕಾಗಿದೆ. ಮತ್ತೆ ಇಂತಹ ಘಟನೆಗಳು ನಮ್ಮ ನೆಲದಲ್ಲಿ ಆಗ್ಬಾರ್ದು ಅನ್ನುವಂತಹ ಎಚ್ಚರಿಕೆಯನ್ನ ಸಹಿತ ನಾವು ಮನುವಾದಿಗಳಿಗೆ ಕೊಡಬೇಕಾಗಿದೆ.
ಮಹಿಳೆಯರಿಗೆ ಯಾವ ರೀತಿ ರಕ್ಷಣೆ ಅದ ಅನ್ನುವಂಥದ್ದು, ಮಹಿಳೆಯರಿಗೆ ಇವತ್ತು ಇಂಟರ್ಕಾಸ್ಟ್ ಮ್ಯಾರೇಜ್ ಅಂದ್ರೆ ಅಂತರ್ವಿವಾಹ ಮಾಡ್ಬೇಕನ್ನೋದು ಅವರ ಮನೋಭಾವನೆ ಅಲ್ಲ, ಅದು ಒಂದು ಪ್ರಾಕೃತಿಕವಾಗಿ ಬಂದಂಥದ್ದು. ಪ್ರೀತಿ ಪ್ರೇಮ ಅವರ ಒಂದು ಒಂದು ವಯಸ್ಸಿನ ಮುಖಾಂತರ ಮಾಡಿಕೊಂಡ್ರು ಕೂಡ ಅವ್ರಿಗೆ ರಕ್ಷಣೆ ಇಲ್ಲ ಅನ್ನುವಂತ ಆಗಿದೆ. ಅದಕ್ಕೆ ನಮ್ಮ ಸಂವಿಧಾನ ಏನ್ ಮಾಡಿ ಸಂವಿಧಾನ ಬಾಬಾ ಸಾಹೇಬ್ ಕೊಟ್ಟರಂತ ಸಂವಿಧಾನ ಕೇವಲ ಹೇಳುವುದಕ್ಕೋಸ್ಕರ ಆಗಿದೆ, ಅದನ್ನು ಜಾರಿಗೆ ಆಗಿಲ್ಲ ಅಂತ ಅನ್ನುವಂಥದ್ದು. ಜಾರಿಗೆ ಬರಬೇಕು ಅಂತಂದ್ರೆ ಸರ್ಕಾರ ಏನ್ ಮಾಡ್ಬೇಕಂದ್ರೆ ಹೊಸ ಕಾನೂನು ತೆಗಿ ತೆಗಿಬೇಕು. ಮರ್ಯಾದೆ ಹತ್ಯೆ ಅಂದ್ರೆ ಕ ಮಹಿಳೆಯರು ಯಾರು ಮೇಲ್ವರ್ಗದವ್ರು ಇರ್ಲಿ, ದಲಿತರಿರ್ಲಿ, ಕೆಳವರ್ಗ ಯಾರೇ ಯಾರೇ ಎಂಥ ಮಹಿಳೆಯರು ಇದ್ರು ಕೂಡ ಅವರಿಗೆ ಕಾನೂನು ರಕ್ಷಣೆ ಮಾಡುವಂತ ಒಂದು ಸಂವಿಧಾನ ಇಂದಿ ಇವತ್ತು ಜಾರಿಗೆ ತರಬೇಕು. ಅದು ಮುಖ್ಯಮಂತ್ರಿಗಳ ಒಂದು ಒಂದು ನಮ್ಮ ಎಲ್ಲರ ಒಂದು ವತಿಯಿಂದ ಮುಖ್ಯಮಂತ್ರಿ ಒಂದು ನಾವು ಬೇಡಿಕೊಳ್ಳುವಂಥದ್ದು ಇಷ್ಟೇ, ಮಹಿಳೆಯರಿಗೆ ರಕ್ಷಣೆಗೋಸ್ಕರ ಒಂದು ಹೊಸ ಕಾನೂನು ನಮಗೋ ನಮಗೋಸ್ಕರ ಅವರು ರೂಪಿಸ್ಕೋಬೇಕು ಅನ್ನೋದಂಥದ್ದು ನನ್ನ ಒಂದು ಅನಿಸಿಕೆ. ಆ ಕಠಿಣವಾದ ಶಿಕ್ಷೆ ಅವರು ಕೊಡಿಸ್ಬೇಕು ಅನ್ನೋದು ನಮ್ಮ ಒಂದು ಅನಿಸಿಕೆ. ಡಾಕ್ಟರ್ ಶೀಲಾದೇವಿ ಎಸ್ ಬಿರಾದರ್.
ಕರ್ನಾಟಕದಲ್ಲಿರ್ತಕ್ಕಂಥ ಸಾವಿರಾರು ಮಠಗಳು, ಲಿಂಗಾಯತ ಅಂತ ಮಠಗಳು, ಲಿಂಗಾಯತರಲ್ಲಿ ಅನೇಕ ಭಿನ್ನಗಳಿರ್ತಕ್ಕಂಥ ಮಠಗಳು, ನಾವು ಬಸವಣ್ಣನ ಅನುಯಾಯಿಗಳಂತ ಹೇಳ್ತಕ್ಕಂಥ ಮಠಗಳು, ಇವತ್ತು ಆ ಮಠಗಳ ಒಂದು ಪೀಠಾಧಿಪತಿಗಳು ಕರ್ನಾಟಕದಲ್ಲಿ ಏನು ಮಾಡ್ಲಕತ್ತಾರ ಅಂತಕ್ಕಂಥದ್ದನ್ನು ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಅನೇಕ ಅವರ ಪುರಾಣಗಳಲ್ಲಿ, ಅವರ ಭಾಷಣಗಳಲ್ಲಿ ಎಲ್ಲ ಕಡೆ ಜಾತಿ ಇರಬಾರ್ದು ಅಂತಕ್ಕಂಥದ್ದು ಮಾತಾಡ್ತಾರ. ಇಂಥ ಸಂದರ್ಭದಲ್ಲಿ ಅವ್ರು ಯಾಕೆ ಮಾತಾಡಲ್ಲ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಅದ. ಒಂದು, ಈ ದೇಶದ ಮೋಹನ್ ಭಾಗವತ್ ಅಂತಕ್ಕಂಥವ್ರು ದೇಶದಲ್ಲಿ ಜಾತಿ ಇರಬಾರ್ದು ಅಂತಕ್ಕಂಥದ್ದು ಹೇಳ್ತಾರೆ, ಮತ್ತು ಈ ಸ್ವಾಮಿಗಳು ಜಾತಿ ಇರಬಾರ್ದು ಅಂತಕ್ಕಂಥದ್ದು ಹೇಳ್ತಾರೆ. ಆದರೆ ಸಂವಿಧಾನದಲ್ಲಿ ಜಾತಿ ಇರಬಾರ್ದು, ಅಂತರ್ಜಾತಿಗೆ ಅವಕಾಶ ಅದ ಅಂತ ಹೇಳ್ತದ. ಆದರೆ ಈ ಮೋಹನ್ ಭಾಗವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಲಿಂಗಾಯತ್ ಮಠಾಧೀಶರು ಜ ಸ್ವಜಾತಿಯ ಮದುವೆಗಳು ಸ್ವಜಾತಿಯ ಮದುವೆಗಳು ಧರ್ಮಸಮ್ಮತವಲ್ಲ ಅಂತಕ್ಕಂಥ ಹೇಳಿಕೆ ಯಾಕೆ ಕೊಡಲ್ಲ? ಇದು ಇವತ್ತು ನಮ್ಮ ಪ್ರಮುಖವಾದ ಬೇಡಿಕೆ. ನನ್ನ ಹೆಸರು ಮರಿಯಪ್ಪ ಹಳ್ಳಿ, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ.
ಸ್ವಂತ ಜನ್ಮ ಕೊಟ್ಟಿರ್ತಕ್ಕಂಥ ಮಗಳಿಗೆ ಕೊಲೆ ಮಾಡಿರ್ತಕ್ಕಂಥದ್ದು ಮತ್ತು ಇವತ್ತೇನಪ್ಪ ಅಂದರೆ ಇನ್ನೋಸೆಂಟ್ ಆಗಿರ್ತಕ್ಕಂಥ ವಿವೇಕಾನಂದ್ ಅವರ ಪರಿವಾರಕ್ಕೂ ಕೂಡ ಇವತ್ತು ಬಲಿಯಾಗಿರ್ತಕ್ಕಂಥದ್ದು ಎಲ್ಲನೂ ನೋಡಿದಾಗ ವ್ಯವಸ್ಥೆ ಆಗಿರ್ತಕ್ಕಂಥ ಒಂದು ಮನುವಾದ ಪರಿಣಿತ ಏನು ವ್ಯವಸ್ಥೆ ಇದೆ, ಆ ವ್ಯವಸ್ಥೆಗೆ ಈ ಎಲ್ಲ ಏನಪ್ಪ ಅಂದರೆ ಒಂದು ದಲಿತ ಕುಟುಂಬ ಮತ್ತು ಒಂದು ಲಿಂಗಾಯತ ಕುಟುಂಬ ಇವತ್ತು ಬಲಿಯಾಗಿರ್ತಕ್ಕಂಥದ್ದು. ಈ ವ್ಯವಸ್ಥೆನೇ ಇವತ್ತು ನಾವು ಬದಲಾವಣೆ ಮಾಡಬೇಕಾಗಿದೆ. ಈ ವ್ಯವಸ್ಥೆ ಬದಲಾವಣೆ ಮಾಡಲಿಕ್ಕೆ ಇವತ್ತು ಕಾನೂನು ರೀತಿಯಿಂದ ಏನಪ್ಪ ಅಂದರೆ ಇದು ಬಗೆಹರಿಬೇಕು. ಅದಕ್ಕಾಗಿ ಇವತ್ತು ನಾವು ಪ್ರತಿಭಟನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದೇವೆ. ಇವತ್ತೇನಪ್ಪ ಅಂದ್ರೆ ಮರ್ಯಾದೆಗೇಡಿ ಹತ್ಯೆ ನಿಷೇಧ ಕಾಯ್ದೆ ತಾವು ಕೂಡಲೇ ಜಾರಿಗೆ ತರಬೇಕು. ಇದು ಏನಪ್ಪ ಅಂತಂದರೆ ಯಾವುದೇ ರಾಜಕೀಯ ಲಾಭ ತೆಗೆದುಕೊಳ್ಳೋಕ್ಕೋಸ್ಕರ ಅಲ್ಲ. ಇದು ಏನಪ್ಪ ಅಂದರೆ ಬಸವಣ್ಣನ ನಾಡಿನಲ್ಲಿ ತಾವೇ ಏನಪ್ಪ ಅಂದರೆ ಬಸವಣ್ಣನವರಿಗೆ ಏನಪ್ಪ ಅಂದರೆ ಸಾಂಸ್ಕೃತಿಕ ನಾಯಕ ಅಂತೇಳಿ ನೀವು ಇವತ್ತು ಜಾಹೀರು ಮಾಡಿದಿರಿ. ಅವರ ನಾಡಿನಲ್ಲಿ ಏನಪ್ಪ ಅಂದರೆ ಸಾಮಾಜಿಕ ಸಮಾನತೆ ಬೇಕು, ಇಲ್ಲಿ ಅಸ್ಪೃಶ್ಯತೆ ಹೋಗಬೇಕು, ಜಾತೀಯತೆ ಹೋಗಬೇಕು ಅಂದಾಗ ಮಾತ್ರ ತಾವು ಏನಪ್ಪ ಅಂದರೆ ಕೂಡಲೇ ಏನಪ್ಪ ಅಂತಂದರೆ ಅದು ಈ ಕಾನೂನು ಜಾರಿಗೆ ತರಬೇಕಂತೇಳಿ ನಾವು ಈ ಮೂಲಕ ಆಗ್ರಹ ಪಡಿಸ್ತೇವೆ. ಅರ್ಜುನ್ ಭದ್ರೆ ಅಂತ.
ಒಂದು ಬಂಧನಕ್ಕೆ ಒಳಪಟ್ಟಾಗ ಆ ಬಂಧನಗಳನ್ನು ನಾವು ಕಡೆಗಣಿಸಬಾರ್ದು, ಅದಕ್ಕೆ ಬೆಂಬಲ ಕೊಡಬೇಕು. ಅದಕ್ಕೆ ಈ ಒಂದು ಸರ್ಕಾರ ನಮ್ಮ ಸಮಾಜವಾದಿ ಹಿನ್ನೆಲೆ ಇರ್ತಕ್ಕಂಥ ಒಂದು ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಒಂದು ಕಾನೂನಾಗಿ ರೂಪಿಸಿ ಈ ಮರ್ಯಾದೆಗೇಡು ಹತ್ಯೆ ಅನ್ನೋಂಥ ಒಂದು ವಿರೋಧಿ ಕಾನೂನನ್ನು ರೂಪಿಸಿ ಒಂದು ಸಾರ್ವಜನಿಕ ಬದುಕಿನಲ್ಲಿ ಒಂದು ನೈಜ ಒಂದು ಪರಂಪರೆ ಆಡೋದಕ್ಕೆ ಅವರು ಕೈ ಜೋಡಿಸ್ಬೇಕಂತೇಳಿ ನಾವು ಇವತ್ತು ಮನವಿ ಮಾಡಿಕೊಳ್ತಿದ್ವಿ. ನನ್ನ ಹೆಸರು ಈಶ್ವರ್ ಕಟ್ಟಿಮನಿ.
ನಾನು ಅರುಣ್ ಜೋಳದ ಕೂಡ್ಲಿಗೆ ಅಂತ ಸಹಾಯಕ ಪ್ರಾಧ್ಯಾಪಕ. ಮರ್ಯಾದೆಗೇಡಿ ಹತ್ಯೆಗಳು ಜಾಸ್ತಿ ನಡೀತಿದೆ. ಬಹುಶಃ ಇದು ಎಲ್ಲೋ ಒಂದು ನಡೆದಿರೋದು ಅದು ಇನ್ನೊಂದು ಮರ್ಯಾದೆಗೇಡಿ ಹತ್ಯೆಯನ್ನು ಇನ್ಫ್ಲುಯೆನ್ಸ್ ಮಾಡ್ತಿದೆ, ಅಂದರೆ ಪ್ರಭಾವಿಸ್ತಾ ಇದೆ. ಈ ಪ್ರಭಾವ ನಡೀತಿರೋದನ್ನು ನೋಡಿದರೆ ನನಗೆ ಮೊದಲನೇಗೆ ಅನಿಸ್ತಿರೋದು ಯಾವ ಜಾತಿಯ ನಂಬಿಕೆಗಳನ್ನು, ಜಾತಿಯ ಬಗೆಗೆ ಅಭಿಮಾನವನ್ನು, ಜಾತಿಯ ಬಗೆಗಿನ ಮೇಲರಿಮೆಯನ್ನು ಬೆಳೆಸುವ ಸಂಸ್ಥೆಗಳು, ಸಂಘಟನೆಗಳು ಯಾವುದಿದೆ ಪರೋಕ್ಷವಾಗಿ ಈ ಥರದ ಮರ್ಯಾದೆಗೇಡು ಹತ್ಯೆಯನ್ನ ಹತ್ಯೆಯನ್ನು ಪ್ರಚೋದಿಸ್ತವೆ. ಬಹಳ ದೊಡ್ಡ ಇದಂದ್ರೆ ವಚನ ಪರಂಪರೆಯೇ ನಮಗೆ ಇದಕ್ಕೊಂದು ಇದು ಬಸವಣ್ಣಂತ ಲಿಂಗಾಯತ ಪರಂಪರೆ ಏನಿದೆ ಎಲ್ಲ ಜಾತಿ ಧರ್ಮಗಳಿಗೆ ಅವರು ಮೇಲರಿಮೆಯನ್ನು ಕೊಟ್ಟರು. ಆದರೆ ಅದೇ ಲಿಂಗಾಯತ ಧರ್ಮ ಇವತ್ತು ಮೇಲರಿಮೆ ತಾನು ಮೇಲು ಅನ್ನುವ ನೆತ್ತಿಯಲ್ಲಿ ನಡೆ ನಡೆಯುವ ಈ ಹತ್ಯೆ ಇದೆಯಲ್ಲ, ಇದು ನಿಜವಾಗ್ಲೂ ವಚನ ಪರಂಪರೆಗೆ, ಬಸವಣ್ಣನ ಲಿಂಗಾಯತ ಪರಂಪರೆಗೆ ಮಾಡುವ ದ್ರೋಹ ಅಂತ ನನಗೆ ಅನಿಸುತ್ತೆ.